ಇನ್ನು ನನ್ನ ಜೀವಿತ ಇಷ್ಟೇ ಏನೋ? ಒಂದು ಕಾಲದಲ್ಲಿ ಬಹಳ ಪ್ರಾರ್ಥನೆ ಮಾಡ್ತಾ ಇದ್ದೆ, ಒಂದು ಕಾಲದಲ್ಲಿ ದೇವರ ಸನ್ನಿಧಿಗೆ ಓಡೋಡಿ ಹೋಗ್ತಾ ಇದ್ದೆ, ಒಂದು ಕಾಲದಲ್ಲಿ ಸಂತೋಷದಿಂದ ಹಾಡನ್ನು ಹಾಡುವವನಾಗಿದ್ದೆ, ಹಾಡನ್ನು ಹಾಡುವವಳಾಗಿದ್ದೆ. ಅದೇನೋ ಇತ್ತೀಚೆಗೆ ಮಾತ್ರ ಒಂಥರ ನಿರ್ಶಕ್ತಿಯಿಂದಿದ್ದೇನೆ, ಮನಸ್ಸಲ್ಲಿಯೂ ಕೂಡ ಒಂಥರ ಆಂದೋಲನೆ ಇದೆ, ಬಹಳ ದಿಗುಲಿನಿಂದ ಕೂಡಿದಾಗಿದೆ, ಪ್ರಾರ್ಥನೆ ಮಾಡಲು ಮನಸ್ಸಾಗುತ್ತಾ ಇಲ್ಲ, ಬೈಬಲ್ ಓದಲು ಮನಸ್ಸಾಗುತ್ತಾ ಇಲ್ಲ, ಯಾಕೆ ಏನಾಗುತ್ತಿದೆ ನನ್ನ ಜೀವಿತದಲ್ಲಿ ಎನ್ನುವಂತಹ ಪ್ರಶ್ನೆ ನಿಮ್ಮಲ್ಲಿ ಯಾರಿಗಾದರೂ ಕಾಡಿದೆಯಾ? ಇಂತಹ ಪ್ರಶ್ನೆ ಕಾಡಿದೆ ಎನ್ನುವರು ಕೈ ತೋರಿಸುವಿರಾ? ಅಂತಹ ಪ್ರಶ್ನೆ ನನ್ನನ್ನು ಕಾಡಿದೆ ಎನ್ನುವಂಥವರು ಕೈ ತೋರಿಸುವಿರಾ? Yes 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 yes. Right. ಮಳೆಗಾಲ ಬರುತ್ತೆ, ಬೀಜಗಳನ್ನು ಬಿತ್ತುತ್ತಾರೆ. ಚಳಿಗಾಲ ಬರುತ್ತೆ, ಒಳ್ಳೆ ಒಳ್ಳೆ ಫಲಗಳನ್ನು ಕಾಣ್ತಾರೆ. ಬೇಸಿಗೆ ಕಾಲ ಬರುತ್ತೆ, ಫಲಿಸಿರುವ ಮರಗಳೆಲ್ಲ ಏನಾಗ್ತವೆ ಹೇಳಿ? ಎಲ್ಲವೂ ಒಣಗಿ ಹೋಗ್ತವೆ, ಎಲೆ ಉದುರ್ತವೆ, ಗಿಡಗಳು ಒಣಗಿ ಹೋಗ್ತವೆ. ಭೂಮಿಯು ಅಲ್ಲಿಯವರೆಗೂ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಚೆನ್ನಾಗಿ ಒಳ್ಳೆ ಒಳ್ಳೆ ಫಲಗಳನ್ನು ಕೊಟ್ಟಿರುವಂತಹ ಈ ಭೂಮಿ ಬೇಸಿಗೆ ಕಾಲ ಬಂದ ಕೂಡಲೇ ಗಿಡಗಳೆಲ್ಲ ಒಣಗಿ ಹೋಗುತ್ತಾ ಇರ್ತವೆ. ಎಲ್ಲಿ ನೋಡಿದರೂ ಸಹ ಬರಡಾದ ಭೂಮಿ ಕಾಣಿಸುತ್ತೆ. ಎಲ್ಲಿ ನೋಡಿದರೂ ಸಹ ಎಲೆಗಳು ಉದುರುತ್ತಾ ಒಣಗಿ ಹೋದ ಗಿಡಗಳೇ ಕಾಣಿಸುತ್ತವೆ. ಆಗ ಮರಗಳು ಅಂದುಕೊಳ್ತವೆ, ಏನಿದು, ನಾನು ಸತ್ತು ಹೋಗ್ಲಿಕ್ಕಿದ್ದೇನಾ? ನನ್ನ ಕತೆ ಮುಗಿದು ಹೋಯ್ತಾ? ಇನ್ನು ನನ್ನ ಜೀವಿತದಲ್ಲಿ ಫಲಗಳೇನು ನಾನು ನೋಡುವುದಿಲ್ಲವೋ? ಇನ್ನು ನಾನು ನನ್ನ ಜೀವಿತದಲ್ಲಿ ಚಿಗುರುವುದಿಲ್ಲವೋ, ಫಲಿಸುವುದಿಲ್ಲವೋ, ಪುಷ್ಪದಂತೆ ಅರಳುವುದಿಲ್ಲವೋ, ಹಸಿರುತನ ನೋಡುವುದಿಲ್ಲವೋ? ನನ್ನ ಕತೆ ಮುಗಿದು ಹೋಯ್ತೋ ಎಂಬುದಾಗಿ ಆ ಗಿಡ ಮರಗಳು ಅಂದುಕೊಳ್ಳುತ್ತಾ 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 ಅಂದುಕೊಳ್ತಾ ಇರುವ ಸಮಯದಲ್ಲಿ ನನ್ನ ಕರ್ತನು ಏನ್ ಮಾಡ್ತಾರೆ ಗೊತ್ತಾ? ಸಮೃದ್ಧಿಯಾದ ಮಳೆಯನ್ನು ಸುರಿಯ ಮಾಡುತ್ತಾರೆ. ಆ ಮಳೆ ಆ ರೀತಿಯಾಗಿ ಸುರಿಯುತ್ತದೋ ಇಲ್ಲವೋ, ಒಣಗಿ ಹೋದಂತಹ, ಬಾಡಿ ಹೋದಂತಹ ಆ ಗಿಡಗಳು, ಆ ಮರಗಳು ಅದ್ಭುತವಾಗಿ ಏನಾಗ್ತವೆ ಗೊತ್ತಾ? ಯೋಬನ ಪುಸ್ತಕ ಹದಿನಾಲ್ಕನೇ ಅಧ್ಯಾಯ ಏಳನೇ ವಚನ, ವೃಕ್ಷವು ಕಡಿದು ಹಾಕಿರಲಾಗಿ ಅದು ತಿರುಗಿ ಚಿಗುರುವುದು ಎಂದು ಅದರ ಕೊಂಬೆಗಳು ಕಾವಲು ಒಡೆಯುವವೆಂದು ನಿರೀಕ್ಷೆ ಉಂಟಾಗುವುದು. ಯಾರಾದ್ರೂ ಇದ್ದೀರಾ ಈ ದಿನ ಕಡಿದು ಹಾಕಲ್ಪಟ್ಟಂಥವರು? ಒಂದು ಒಳ್ಳೆ ಗಿಡ ಸಡನ್ ಆಗಿ ಕಡ್ದು ಹಾಕಿದ್ದಾರೆ. ಒಳ್ಳೆ ಫಲಗಳಿದ್ವು, ಪುಷ್ಪಗಳು ಅರಳುತ್ತಾ ಇದ್ವು, ಆದ್ರೂ ಕಡ್ದು ಹಾಕಿದ್ರು. ಅದಕ್ಕೆ ಕಾರಣ ಏನೇ ಆಗಿರ್ಬೋದು. ಹಾಗೆ ಕಡಿಯಲ್ಪಟ್ಟವರು ಈ ದಿನ ನಮ್ಮ ಮಧ್ಯ ಯಾರಾದ್ರೂ ಇದ್ದೀರಾ? ಸಡನ್ ಆಗಿ ಕಡಿದು ಹಾಕುವಾಗ ಅಲ್ಲಿ ಏನ್ ಕಾಣಿಸುತ್ತದೆ ಹೇಳಿ? ಒಂದು ಬರಡು ಕಾಣಿಸುತ್ತದೆ. ಈ ದಿನ ನನ್ನ ಜೀವಿತ ಬಾಡಿ ಹೋದ ಜೀವಿತವಾಗಿದೆ, ಬರುಡಾದಂತಹ ಜೀವಿತವಾಗಿದೆ, ಬದುಕಾಗಿದೆ. ಪರಿಸ್ಥಿತಿಯು ನನ್ನನ್ನು ಬಾಡಿ ಹೋಗುವಂತೆ ಮಾಡಿವೆ.
ಫಲಗಳು ಕಣ್ಮರೆಯಾಗಿವೆ, ಹಸಿರುತನ ಕಣ್ಮರೆಯಾಗಿದೆ, ಪುಷ್ಪದ ಹಾಗೆ ಅರಳುವುದು ನಿಂತೋಯ್ತು. ಯಾವುದೆಲ್ಲ ನಾನು ಹೊಂದಿಕೊಂಡು, ಯಾವುದೆಲ್ಲ ನಾನು ಕಂಡುಕೊಂಡು ಆನಂದಿಸಿದೇನೋ, ಉದಾಹರಣೆಗೆ ಗುಲಾಬಿ ಗಿಡ ಏನನ್ನು ನೋಡಿ ಆನಂದಿಸುತ್ತೆ ಹೇಳಿ? ಅದರ ಪುಷ್ಪ ಅರಳುವುದನ್ನು ನೋಡಿ ಆನಂದಿಸುತ್ತೆ. ಸೇಬಿನ ಗಿಡ ಏನನ್ನು ನೋಡಿ ಆನಂದಿಸುತ್ತೆ ಹೇಳಿ? ಅದು ಬಿಡುವಂತಹ ಸೇಬು ಹಣ್ಣನ್ನು ನೋಡಿ ಆನಂದಿಸುತ್ತೆ. ಮಾವಿನ ಮರ ತಾನು ಫಲಿಸುವ ಮಾವಿನ ಹಣ್ಣನ್ನು ನೋಡಿ ಆನಂದಿಸುತ್ತೆ. ಹಾಗೆಯೇ ಏನನ್ನು ನೋಡಿ ನೀವು ಆನಂದಿಸಿದ್ದೀರೋ, ಏನನ್ನು ನೋಡಿ ಆಶ್ಚರ್ಯಗೊಂಡಿದ್ದೀರೋ, ಏನನ್ನು ನೋಡಿ ಇದು ಸಾಕು ಎಂದು ನೀವು ಅಂದುಕೊಂಡಿದ್ದೀರೋ, ಸಡನ್ ಆಗಿ ಆ ಕೊಂಬೆಗಳು ಕಡಿದು ಹಾಕಲಾದವು, ಆ ರೆಂಬೆಗಳು ಕಡಿದು ಹಾಕಲಾದವು, ಪುಷ್ಪ ಅರಳೋದು ಕಣ್ಮರೆಯಾದವು, ಹಣ್ಣುಗಳು ಮಾಯವಾದವು, ಕಾಣಿಸೋದೆಲ್ಲ ಬಾಡಿರೋದು ಮಾತ್ರವೇ. ಹಾಗೆ ಬಾಡಿ ಹೋದ ನಿಮ್ಮ ಜೀವಿತವನ್ನು ದೇವರು ಚಿಗುರಿಸಬಲ್ಲರೋ? ದೇವರು ಏನಾದರೂ ಮಾಡುತ್ತಾರೋ? ನನ್ನದು ಅಂದುಕೊಂಡಿದ್ದೆಲ್ಲವೂ ನನ್ನಿಂದ ದೂರವಾಯಿತು. ನನಗೆ ಸ್ವಂತವಾದದ್ದು ಈಗ ಬೇರೆಯವರ ಪಾಲಾಯಿತು. ಈಗ ನಾನು ಬಾಡಿದ ಸ್ಥಿತಿಯಲ್ಲಿದ್ದೇನೆ. ಚಿಗುರುವ ಅವಕಾಶ ಇದೆಯಾ? ಫಲಿಸುವ ಅವಕಾಶ ಇದೆಯಾ? ಪುಷ್ಪದಂತೆ ಅರಳುವ ಅವಕಾಶ ಇದೆಯಾ? ಮತ್ತೆ ನನಗೆ ಒಳ್ಳೆ ದಿನಗಳು ಬರುತ್ತವೆಯಾ? ಮತ್ತೆ ನಾನು ಅನೇಕರಿಗೆ ಆಶೀರ್ವಾದಕರವಾಗಿ, ಆದರ್ಶಕರವಾಗಿ, ಆನಂದಕರವಾಗಿ ಇರಬಲ್ಲೇನೋ ಎಂಬ ಇಂತಹ ಪ್ರಶ್ನೆ ಈ ದಿನ ನೀವು ಹೊಂದಿಕೊಂಡಿರೋದಾದ್ರೆ ಅದಕ್ಕೆ ಉತ್ತರ ದೇವರ ವಾಕ್ಯ ಆಗಿದೆ. ಏನ್ ಹೇಳುತ್ತೆ? ವೃಕ್ಷವು ಕಡಿದು ಹಾಕಿರಲಾಗಿ ಅದು ತಿರುಗಿ ಚಿಗುರುವುದು ಎಂದು, ಮತ್ತೆ ಅದರ ಕೊಂಬೆಗಳು ಚಿಗುರುವವು ಎಂದು ನಿರೀಕ್ಷೆ ಉಂಟು. ಆ ನಂಬಿಕೆಗೆ ಆಧಾರ ಏನಾಗಿದೆ? ಅದರ ಬೇರು ಭೂಮಿಯೊಳಗೆ ಹಳೆಯದಾಗಿ ಹೋದರೂ ಅದರ ಬುಡವು ಮಣ್ಣಿನಲ್ಲಿ ಮುಳುಗಿ ಹೋದರೂ, ಅದರ ಬೇರುಗಳು ಭೂಮಿಯೊಳಗೆ ಏನಾಗಿವೆ ಅಂತೆ? ಹಳೆಯದಾಗಿವೆ ಅಂತೆ. ಅಡಿಭಾಗದಲ್ಲಿರುವ ಬುಡವು ಮಣ್ಣಿನೊಳಗೆ ಸಿಕ್ಕಾಕೊಂಡಿದೆ ಅಂತೆ, ಫಲಿಸುವ ಚಾನ್ಸ್ ಇಲ್ಲ. ಆದಾಗ್ಯೂ ನೀರಿನ ವಾಸನೆಯಿಂದ ಮಾತ್ರ ಅದು ಚಿಗುರುವುದು, ಅದು ಮೊಳೆತು ಗಿಡದ ಹಾಗೆ ಕವಲು ಒಡೆಯುವುದು.
ನೀರಿನ ವಾಸನೆಯಿಂದ ಆ ನೀರು ಸ್ವಲ್ಪ ಟಚ್ ಆದ್ರೆ ಸಾಕು, ಒಣಗಿ ಹೋಗಿರುವಂತಹ ಆ ಗಿಡ ಬೆಳೆಯುತ್ತೆ. ಹಾಳಾಗಿ ಹೋಗಿರುವ ಬೇರುಗಳು ಈಗ ಜೀವವನ್ನು ಹೊಂದಿಕೊಂಡು ಮತ್ತೆ ಆ ಗಿಡ ಏನ್ ಮಾಡುತ್ತದೆ? ಫಲಿಸಲು ಪ್ರಾರಂಭಿಸುತ್ತದೆ. ಕೇಳಿ ಸಹೋದರರೇ, ಸಹೋದರಿಯರೇ, ನಿಮ್ಮ ಜೀವಿತವನ್ನು ನನ್ನ ಜೀವಿತವನ್ನು ಚಿಗುರುವಂತೆ ಮಾಡುವಂತಹ ನೀರು ಏನಾಗಿದೆ ಗೊತ್ತಾ? ದೇವರ ವಾಕ್ಯ ಎಂಬ ನೀರು, ಅಂದರೆ ವಾಕ್ಯವೆಂಬ ನೀರು. ಯಾಕೆ ನಾವು ದೇವರ ಸನ್ನಿಧಿಗೆ ಹೋಗಬೇಕು? ಯಾಕೆ ನಾವು ಸಭೆಯಾಗಿ ಕೂಡಿ ಪ್ರಾರ್ಥನೆ ಮಾಡಬೇಕು? ಯಾಕೆ ನಾವು ಸಭೆಯಾಗಿ ಕೂಡಿ ವಾಕ್ಯ ಧ್ಯಾನಿಸಬೇಕು? ಆ ವಾಕ್ಯ ಪ್ರಕಟಿಸಲ್ಪಡುವಾಗಲೇ ಒಣಗಿ ಹೋದಂತಹ, ಬಾಡಿ ಹೋದಂತಹ ನಿಮ್ಮ ಜೀವಿತವು ಆ ವಾಕ್ಯ ಕೇಳಿ ನೀವು ನಂಬುವಾಗಲೇ, ಆ ವಾಕ್ಯ ನಿಮ್ಮನ್ನು ಮುಟ್ಟುವಾಗಲೇ ಒಣಗಿ ಹೋದ, ಬಾಡಿ ಹೋದಂತಹ ನಿಮ್ಮ ಜೀವಿತ ಏನಾಗುತ್ತೆ ಗೊತ್ತಾ? ಚಿಗುರುತ್ತದೆ. ಆ ವಾಕ್ಯವನ್ನು ಸಮೃದ್ಧಿಯಾಗಿ ಸಾರಲ್ಪಡುವಂತಹ ಏಕೈಕ ಕಾರ್ಯಕ್ರಮವೇ ಈ ನಮ್ಮ ಕಲ್ವರೀಶ್ವರ ಎಂಬ ಕಾರ್ಯಕ್ರಮ ಆಗಿದೆ. ನೀರಿನ ವಾಸನೆಯಿಂದ ಮಾತ್ರ ಅದು ಚಿಗುರುವುದು. ಅದು ಮೊಳೆತು ಗಿಡದ ಹಾಗೆ ಕವಲು ಒಡೆಯುವುದು. ಕಡಿಯಲ್ಪಟ್ಟಿತು, ಆದರೆ ಚಿಗುರುತ್ತದೆ. ಇದ್ದೀರಾ ನಮ್ಮ ಮಧ್ಯೆ ಯಾರಾದ್ರೂ ಕಡಿಯಲ್ಪಟ್ಟಂಥವರು? ಅಂದರೆ ನಿಮಗಿರುವುದನ್ನು ಕಳೆದುಕೊಂಡಂಥವರು. ಏನನ್ನು ಕಳೆದುಕೊಂಡಿದ್ದೀರಿ ನಿಮ್ಮ ಜೀವಿತದಲ್ಲಿ? ಏನನ್ನು ಕೈ ತಪ್ಪಿಸಿಕೊಂಡಿದ್ದೀರಿ? ಏನನ್ನು ಕಳ್ಕೊಂಡು ಈ ವಾಕ್ಯ ಕೇಳ್ತಾ ಇದ್ದೀರಿ? ಯಾರನ್ನು ಕಳೆದುಕೊಂಡವರಾಗಿದ್ದೀರಿ? ಯಾಕೆ ನೀವು ಇಷ್ಟು ಚಿಂತೆಯಿಂದ, ಬಾಧೆಯಿಂದ ಕೂಡಿದವರಾಗಿದ್ದೀರಿ? ಆ ಬಾಧೆಯ ಹಿಂದಿನ ಕಾರಣವೇನು? ಕಾರಣ ಏನೇ ಆಗಿರಬಹುದು, ಉತ್ತರ ಮಾತ್ರ ಒಂದೇ ಆಗಿದೆ. ನೀರಿನ ವಾಸನೆ ತಗಲಿದರೆ ಸಾಕು, ಹಾಗೆ ಬಾಡಿ ಹೋಗಿರುವಂತಹ, ಒಣಗಿ ಹೋಗಿರುವಂತಹ, ಕಡಿಯಲ್ಪಟ್ಟಂತಹ ಗಿಡ ಅಂತೆ ಏನಾಗ್ತದಂತೆ? ಚಿಗುರುತ್ತದಂತೆ. ಅದೇ ವಾಸ್ತವವಾಗಿರೋದಾದ್ರೆ ಆ ನೀರನ್ನು ಸೃಷ್ಟಿ ಮಾಡಿರುವಂತಹ ದೇವರ ಹಸ್ತವು ನಿಮ್ಮನ್ನು ಮುಟ್ಟುವುದಾದರೆ ನಿಮ್ಮ ಜೀವಿತ ಕೂಡ ಯಾವ ರೀತಿ ಚಿಗುರಬಹುದೆಂದು ಎಂದಾದರೂ ಆಲೋಚಿಸಿದ್ದೀರಾ? ಎಂದಾದರೂ ಯೋಚಿಸಿದ್ದೀರಾ? ಹೇಳಿ ಸಹೋದರ ಸಹೋದರಿಯರೇ, ನೀರಿಗಿಂತಲೂ ಬಹುಶಕ್ತಿಯುಳ್ಳದಾಗಿದೆ ನನ್ನ ಕರ್ತನಾದ ಯೇಸು ಕ್ರಿಸ್ತನ ಸ್ಪರ್ಶ, ಯೇಸು ಕ್ರಿಸ್ತನ ವಾಕ್ಯ ಎಂಬ ಈ ವಿಷಯವನ್ನು ದಯವಿಟ್ಟು ಮರೆಯಬೇಡಿರೆಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ನಿಮ್ಮಲ್ಲಿ ಎಷ್ಟು ಜನ ದೇವರನ್ನು ನಂಬ್ತಾ ಇದ್ದೀರೆಂದು ಒಮ್ಮೆ ಕೈ ತೋರಿಸುವಿರಾ? ನಿಮಗೊಂದು ವಿಷಯ ಗೊತ್ತಾ? ಸೈತಾನನು ಕೂಡ ನಂಬ್ತಾನೆ. ಬೈಬಲ್ನಲ್ಲಿ ಏನಿದೆ ಗೊತ್ತಾ? ಅವನು ದೇವರನ್ನು ನಂಬಿ ನಡುಗುತ್ತಾನೆ ಅಂತೆ. ನಾವೇನೋ ನಂಬುತ್ತೇವೆಂದು ಕೈ ಎತ್ತಿ ತೋರಿಸಿದ್ದೇವೆ, ಅವನಾದರೂ ನಂಬಿ ನಡುಗುತ್ತಾನಂತೆ. ಅರ್ಥವಾಯ್ತಾ? ಈಗ ಹೇಳ್ರಿ, ನಾವ್ ಹೆಚ್ಚು ದೇವರನ್ನು ನಂಬುತ್ತಿದ್ದೇವೋ ಅವನು ಹೆಚ್ಚು ನಂಬುತ್ತಿದ್ದಾನೋ? ಯಾರು ಹೆಚ್ಚು ನಂಬೋದು? ದೇವರಂದ್ರೆ ಸೈತಾನನ್ನು ನಂಬಿ ನಡುಗುತ್ತಾನೆ. ದೇವರಂದ್ರೆ ನಾವು ನಂಬಿ ನಡುಗುತ್ತೇವಾ? ಆರಾಮಾಗಿ ಬಂದು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಳ್ತಾರೆ ಕೆಲವರು, ಕಾಲು ಉದ್ದವಾಗಿ ಚಾಚಿಕೊಂಡು ಕೂತ್ಕೊಳ್ಳೋರು ಇನ್ನು ಕೆಲವರು. ಆ ಇಂಥವ್ರು ಅನೇಕರಿದ್ದಾರೆ. ಆದರೆ ಸೈತಾನನಾದರೂ ನಂಬಿ ನಡುಗ್ತಾನೆ. ನಿಮಗೆ ನೆನಪಿದೆಯಾ? ಯೇಸು ಕ್ರಿಸ್ತನು ಗೆರಸೀನ ಸೀಮೆಯ ದಡದ ಬಳಿಗೆ ಬಂದಾಗ ಸಮಾಧಿಯ ಗವಿಗಳಲ್ಲಿ ವಾಸಿಸುವವನು ದುರಾತ್ಮ ಹಿಡಿದಂಥವನು ಆ ಯೇಸು ಕ್ರಿಸ್ತನನ್ನು ಎದುರುಗೊಂಡು ಏನ್ ಮಾಡ್ತಾನೆ ನೋಡೋಣ ಬನ್ನಿ. ಮಾರ್ಕನ ಸುವಾರ್ತೆ ಐದನೇ ಅಧ್ಯಾಯ ಆರನೇ ವಚನ. ದೂರದಿಂದ ಯೇಸುವನ್ನು ನೋಡಿ ಏನಂತೆ? ಮೆಲ್ಲಗೆ ನಡೆಯುತ್ತಾ ಬಂದನು ಅಂತ ಇದೆಯಾ ಬೈಬಲಲ್ಲಿ? ದೆವ್ವ ಹಿಡಿದಂಥವನು ಯೇಸುವನ್ನು ನೋಡಿ ದೂರದಿಂದ ನೋಡಿ ಏನ್ ಮಾಡಿದನಂತೆ? ಓಡುತ್ತಾ ಓಡುತ್ತಾ ಬಂದನಂತೆ. ನಿಮ್ಮಲ್ಲಿ ಎಷ್ಟು ಜನ ಹಾಗೆ ಮಾಡಿದ್ರಿ ಹೇಳಿ? ಬ್ರದರ್, ನಾನು ಸಭೆಗೆ ಓಡೋಡಿ ಬರುತ್ತೇನೆ ಅನ್ನುವಂಥವ್ರಿದ್ರೆ ಕೈ ತೋರಿಸುವಿರಾ? ದೆವ್ವ ಹಿಡಿದಂಥವನು ಯೇಸುವಿನ ಬಳಿಗೆ ಹೇಗೆ ಬಂದನಂತೆ? ಓಡೋಡಿ ಬಂದ, ವೇಗವಾಗಿ ಓಡೋಡಿ ಬಂದ. ನಾವೇನೋ ಮೆಲ್ಲಗೆ ನಡ್ಕೊಂಡು ಬರ್ತೇವೆ, ಆಲಸ್ಯವಾಗಿ ದೇವರ ಸನ್ನಿಧಿಗೆ ಹೋಗ್ತೇವೆ, ಒಂದೊಂದು ಸಾರಿ ಹೋಗೋದೇ ಇಲ್ಲ. ಆದರೆ ದೆವ್ವ ಹಿಡಿದವನು ಹೇಗೆ ಬಂದನಂತೆ? ಓಡೋಡಿ ಬಂದನು. ಎರಡನೇದಾಗಿ ಆತನ ಪಾದಕ್ಕೆ ಅಡ್ಡ ಬಿದ್ದು ನಮಸ್ಕರಿಸಿದ. ನಾವು ಕೂಡ ದೇವರ ಸನ್ನಿಧಿಗೆ ಹೋಗುವಾಗ ನಾವು ಒಬ್ಬರನ್ನೊಬ್ಬರು ನೋಡ್ಕೊಂಡು ಶಲೋಮ್ ಬ್ರದರ್ ಎಂದು ಶೇಕ್ ಹ್ಯಾಂಡ್ ಮಾಡ್ತೇವೆ. ಆದರೆ ನಾವು ನಿಜವಾಗ್ಲೂ ದೇವರಿಗೆ ನಮಸ್ಕಾರ ಮಾಡ್ತೇವೋ? ನಿಮಗೆ ಗೊತ್ತಿದೆಯೋ ಇಲ್ಲವೋ, ನಾನು ಪ್ರಾರ್ಥಿಸುವಾಗೆಲ್ಲ ಖಚಿತವಾಗಿಯೂ ನಮಸ್ಕಾರ ಮಾಡ್ತೇನೆ. ನನ್ನ ಕರ್ತನಿಗೆ ಮನಪೂರ್ವಕವಾಗಿ ಕೈ ಜೋಡಿಸಿ ನಮಸ್ಕರಿಸ್ತೇನೆ. ಕಾರಣ ಗೊತ್ತಾ? ಈ ದಿನ ನಾವೇನಾಗಿದ್ದೇವೋ ಅದು ಕೇವಲ ಆತನ ಮಹಾ ಕೃಪೆ ಕನಿಕರಾಗಿದೆ. ಆತನಿಗೆ ನಮಸ್ಕರಿಸುವುದು, ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡುವಂಥದ್ದು ಆತನ ಮೇಲೆ ನಮಗಿರುವಂತಹ ಭಯವನ್ನು ತೋರಿಸುತ್ತದೆ. ಯಾವತ್ತಾದರೂ ಒಂದು ವೇಳೆ ಯಾರಾದರೂ ಹೊಡೆಯಲು ಬಂದಿದ್ದಾರೆ ಅಂದ್ಕೊಳ್ಳಿ, ಎರಡು ಕೈ ಜೋಡಿಸಿ ಕ್ಷಮೆ ಯಾಚಿಸ್ತೇವೆ. ಅಂದ್ರೆ ಅರ್ಥ ಏನು? ನಿನ್ನ ದಯೆ ನನಗೆ ತೋರಿಸು ಅನ್ನುತ್ತೇವೆ. ನೀನೇನ್ ಬೇಕಾದ್ರೂ ಮಾಡ್ಬೋದು, ಆದರೆ ನಿನ್ನ ದಯೆಗೆ ನನ್ನನ್ನು ನಾನು ಒಪ್ಪಿಸಿಕೊಡ್ತೇನೆ. ಹೀಗೆ ಎರಡು ಕೈ ಜೋಡಿಸುವುದಂದ್ರೆ ದೇವರ ದಯೆ ದಾಕ್ಷಿಣ್ಯಗೆ ನಮ್ಮನ್ನು ನಾವು ಒಪ್ಪಿಸಿಕೊಡುವಂತದ್ದಾಗಿದೆ. ಹೇಳಿ ಸಹೋದರ ಸಹೋದರಿಯರೇ, ದೆವ್ವ ಹಿಡಿದವನೇ ಓಡೋಡಿ ಬಂದನಂತೆ, ದೆವ್ವ ಹಿಡಿದವನೇ ಅಡ್ಡ ಬಿದ್ದು ನಮಸ್ಕರಿಸಿದನಂತೆ. ಮತ್ತೆ ನಮ್ಮ ಸಂಗತಿ ಏನು? ಒಂದು ಸಾರಿ ಆಲೋಚಿಸಿ. ಸೈತಾನನು ಕೂಡ ದೇವರಿಗೆ ಆ ಭಯಪಡುತ್ತಾನೆ, ದೇವರ ಬಳಿಗೆ ಓಡೋಡಿ ಬರುತ್ತಾನೆ, ನಮಸ್ಕಾರ ಮಾಡುತ್ತಾನೆ. ಆದರೆ ಅವನಿಗೂ ನಮಗೂ ಇರುವ ದೊಡ್ಡ ಡಿಫರೆನ್ಸ್ ಏನೆಂದರೆ, ಅವನು ರಕ್ಷಿಸಲ್ಪಡುವ ಅವಕಾಶ ಇಲ್ಲ. ನಾವು ರಕ್ಷಿಸಲ್ಪಟ್ಟು ದೇವರ ರಾಜ್ಯದೊಳಗೆ ನಿವಾಸಿಸುವಂತಹ ಅವಕಾಶ ಹೊಂದಿಕೊಳ್ಳುತ್ತಾ ಇದ್ದೇವೆ. ಎಂತಹ ದೊಡ್ಡ ಧನ್ಯತೆಯಾಗಿದೆ ನೋಡಿ, ಎಂಥ ದೊಡ್ಡ ಭಾಗ್ಯ.
ಜೀವಿತ ಬಹಳ ಸರಳವಾಗಿರುತ್ತೆ. ಕೇಳಿ ಸಹೋದರ ಸಹೋದರಿಯರೇ, ದೇವರೇ ಅವನ ಮನಸ್ಸನ್ನು ಕರಗಿಸಿರಿ ದೇವ್ರೆ, ಅವನನ್ನು ದರ್ಶಿಸು ದೇವ್ರೆ, ಅವನೊಂದಿಗೆ ಮಾತಾಡು ದೇವ್ರೆ, ಇಲ್ಲವಾದರೆ ಅವನು ಯಾರ ಮಾತು ಕೇಳಲ್ಲ ಅಂತೆ, ಯಾರು ಹೇಳಿದ್ರು ಕೇಳಲ್ಲ ಅಂತೆ, ಬಹಳ ಮೊಂಡನಂತಿದ್ದಾನಂತೆ ಎಂದು ಹೀಗೆ ಏನೇನೋ ಪ್ರಸಂಗ ಮಾಡ್ತಾ ಇರ್ತೇವೆ. ಎಲ್ಲಿ ಆತನೇ ಮಾಡ್ತಿದ್ದಾನೆ ಎಂಬಂತೆ. ಕೇಳಿ ಸಹೋದರರೇ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಾಗ್ಲಿ ನನ್ನ ಜೀವಿತದಾಗ್ಲಿ ಏನೇ ಬೇಕಾದಾಗ ಅದನ್ನು ಕೊಡಬಲ್ಲ ಆತನು ಆ ದೇವರೇ ಎಂದು ಮರೆಯಬೇಡಿ. ಆತನ ಮುಖಾಂತರವೇ ಸಮಸ್ತವೂ ಕೂಡ ನಮಗೆ ಅನುಗ್ರಹಿಸಲ್ಪಡುತ್ತೆ. ಆತನ ಮೇಲೆ ನಿಮಗೆ ನಂಬಿಕೆ ಇದೆಯಾ? ದೇವರೇ, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ಆದರೆ ನನ್ನ ಮ್ಯಾನೇಜರ್ ಒಳ್ಳೆಯವನಲ್ಲ. ಏನದು? ನಿನ್ನ ಮೇಲೆ ನನಗೆ ನಂಬಿಕೆ ಇದೆ, ನೀನು ಬಹಳ ದೊಡ್ಡ ದೇವರಾಗಿದ್ದಿ, ಆದರೆ ಈ ಮನುಷ್ಯನೇ ಒಳ್ಳೆಯವನಲ್ಲ ದೇವ್ರೆ, ಅದಕ್ಕಾಗಿಯೇ ಸ್ವಲ್ಪ ಡೌಟ್ ಇದೆ ದೇವ್ರೆ. ಡೌಟ್ ಯಾರ ಮೇಲೆ? ಇವನ ಮೇಲೆಯೋ ಆತನ ಮೇಲೆಯೋ? ಮತ್ತೆ ಕೇಳ್ತೇನೆ, ಯಾರ ಮೇಲೆ ಹೇಳಿ? ದಾವೀದ ಹೇಳ್ತಾನೆ, ನನ್ನ ಪ್ರಾಣ ಯೆಹೋವನನ್ನು ನಂಬಿಕೊಂಡು ಹೇಗಿದೆ ಅಂತೆ? ಪೀಸ್ಫುಲ್ ಆಗಿದೆ ಅನ್ನುತ್ತಾನೆ. ಹೇಗಂತೆ? ಪೀಸ್ಫುಲ್ ಆಗಿದೆ ಅನ್ನುತ್ತಾನೆ. ಆತನಿಂದ ನನಗೆ ರಕ್ಷಣೆ, ಬಿಡುಗಡೆ, ವಿಜಯ, ವಿಮೋಚನೆ ಉಂಟಾಗುವುದು. He is my answer. ಆತನ ಮೇಲೆಯೇ ನನ್ನ ನಂಬಿಕೆ ಇದೆ, ಅದಕ್ಕಾಗಿಯೇ ನಾನು ಹಾ ಹೇಗಿರುತ್ತೇನೆ? ಪೀಸ್ಫುಲ್ ಆಗಿರುತ್ತೇನೆ ಅನ್ನುತ್ತಾನೆ. ಬೈಬಲ್ನಲ್ಲಿ ಪೇತ್ರನು ಎನ್ನುವಂತಹ ಯೇಸುವಿನ ಶಿಷ್ಯನಿದ್ದಾನೆ. ಯೋಹಾನನ ಅಣ್ಣನ ಹೆಸರು ಯಾಕೋಬ. ಆ ಯಾಕೋಬನನ್ನು ಆ ಕಾಲದಲ್ಲಿ ಇರುವಂತಹ ಅಧಿಕಾರಿಗಳು ಕೊಂದಿದ್ರು. ಅಪೋಸ್ತಲರ ಕೃತ್ಯಗಳು ಹನ್ನೆರಡನೇ ಅಧ್ಯಾಯ. ಆ ಸಮಯದಲ್ಲಿ ಅರಸನಾದ ಹೆರೋದನು ಸಭೆಯವರಲ್ಲಿ ಕೆಲವರನ್ನು ಹಿಂಸೆಪಡಿಸುವುದಕ್ಕೆ ಕೈ ಹಾಕಿ ಯೋಹಾನನ ಅಣ್ಣನಾದ ಯಾಕೋಬನನ್ನು ಕತ್ತಿಯಿಂದ ಕೊಲ್ಲಿಸಿದನು. ಇದು ಯಹೂದ್ಯರಿಗೆ ಮೆಚ್ಚಿಕೆಯಾಗಿದೆ ಎಂದು ನೋಡಿ ಪೇತ್ರನನ್ನು ಕೂಡ ಹಿಡಿಸಿದನು. ಇದೆಂತಹ ಘೋರ ನೋಡಿ. ಯಹೂದ್ಯರು ಯಾರು ಹೇಳಿ? ಅಬ್ರಹಾಮನ ಸಂತಾನ. ಅಬ್ರಹಾಮನ ಸಂತಾನವಾದ ಯಹೂದ್ಯರಿಗೆ ಏನಿಷ್ಟ ಅಂತೆ? ಯೇಸು ಕ್ರಿಸ್ತನು ಆರಿಸಿಕೊಂಡಿರುವ ಹನ್ನೆರಡು ಮಂದಿ ಶಿಷ್ಯರಲ್ಲಿ ಒಬ್ಬನಾಗಿರುವ ಯಾಕೋಬನನ್ನು ಕೊಂದು ಹಾಕಿದ್ದಕ್ಕೆ ಅದು ಯಹೂದ್ಯರಿಗೆ ಇಷ್ಟವಾಯಿತಂತೆ. ಎಂಥ ಘೋರ! ಪ್ರಿಯ ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ. ಕ್ರೈಸ್ತತ್ವವು ಬಹಳವಾಗಿ ಬಾಧಿಸಲ್ಪಡ್ತಿರೋದು, ಬಹಳವಾಗಿ ಹಿಂಸೆಗೆ ಒಳಗಾಗುತ್ತಾ ಇರೋದು ಕ್ರೈಸ್ತ ವಿರೋಧಿಗಳಿಂದಲ್ಲ, ಸೋ ಕಾಲ್ಡ್ ಕ್ರೈಸ್ತರಿಂದಲೇ ಹೆಚ್ಚು. ಯೇಸು ಕ್ರಿಸ್ತನನ್ನು ದೂಷಿಸಿದ್ದು, ಯೇಸು ಕ್ರಿಸ್ತನನ್ನು ದ್ವೇಷಿಸಿದ್ದು, ಯೇಸು ಕ್ರಿಸ್ತನನ್ನು ಹಿಡಿಯಬೇಕೆಂದು ಪ್ರಯತ್ನಿಸಿದ್ದು, ಯೇಸು ಕ್ರಿಸ್ತನ ಮೇಲೆ ತಪ್ಪಾದಂತಹ ನಿಂದಾರೋಪಣೆ ಮಾಡಿ ಆತನಿಗೆ ಶಿಲುಬೆಗೆ ಹಾಕಿರಿ, ಶಿಲುಬೆಗೆ ಹಾಕಿರಿ ಎಂದು ಕಿರ್ಚಿ ಕೂಗಾಡಿದ್ದು ಯಾರು ಹೇಳಿ? ಹೇಳ್ತೇನೆ ಕೇಳಿ. ಫರಿಸಾಯರು, ಶಾಸ್ತ್ರಿಗಳು, ಮಹಾಯಾಜಕರು. ಇವರೆಲ್ಲ ಯಾರು ಪ್ರಿಯರೇ? ಧರ್ಮಶಾಸ್ತ್ರವನ್ನು ಹಿಡಿದುಕೊಂಡು ಬೋಧಿಸಿರುವಂತಹ, ಧರ್ಮಶಾಸ್ತ್ರವನ್ನು ಪ್ರಜೆಗಳಿಗೆ ಕಲಿಸಿರುವಂತಹ, ಸಭಾಮಂದಿರದಲ್ಲಿ ದೇವರ ಪರವಾಗಿ ಮಾತಾಡಿರುವಂತಹ, ದೇವರ ಆಲಯದಲ್ಲಿ ಯಾಜಕರಾಗಿ ಕಾರ್ಯನಿರ್ವಹಿಸಿದಂಥವರೇ ಪ್ರಿಯರೇ. ಯೇಸು ಕ್ರಿಸ್ತನನ್ನು ಕೊಲ್ಲಬೇಕೆಂದು ಬಯಸ್ತಾರೆ, ಯೇಸು ಕ್ರಿಸ್ತನನ್ನು ದ್ವೇಷಿಸುತ್ತಾರೆ, ಯೇಸುವನ್ನು ವಿರೋಧಿಸಿ ವಿಮರ್ಶಿಸಿ ಆತನನ್ನು ಶಿಲುಬೆಗೆ ಹಾಕಿರಿ, ಶಿಲುಬೆಗೆ ಹಾಕಿರಿ ಎಂದು ಕಿರ್ಚಿ ಕೂಗಾಡಿದ್ದು ಬೇರೆ ಯಾರೂ ಅಲ್ಲ, ಯಹೂದ್ಯರೇ ಆಗಿದ್ರು. ಘೋರ, ಬಹುಘೋರ. ಅಂದರೆ ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ, ನಿಮ್ಮನ್ನು ಯಾರು ಬಹಳವಾಗಿ ದ್ವೇಷಿಸುತ್ತಾರೆ ಗೊತ್ತಾ? ಬೇರೆ ಯಾರು ಅಲ್ಲ, ನಿಮ್ಮ ಸ್ವಂತ ಮನೆಯವರೇ. ಸಹೋದರಿ ಕೇಳ್ತಾ ಇದ್ದೀರಾ? ನಿಮ್ಮನ್ನು ಯಾರು ಬಹಳವಾಗಿ ದ್ವೇಷಿಸುತ್ತಾರೆ ಗೊತ್ತಾ? ಸ್ವಂತ ಮನೆಯವರೇ. ಗಂಡನಿಗೆ ಬಹಳವಾಗಿ ದ್ವೇಷಿಸೋದು ಯಾರು ಗೊತ್ತಾ? ಹೆಂಡತಿ ಅನ್ನುತ್ತಾರೆ ನೋಡಿ. ನೋಡಿ, ಕೆಲವರ ಬಾಯಿಯೊಳಗೆ ನಿಜ ನಿಲ್ಲೋದೇ ಇಲ್ವಲ್ಲ. ಗಂಡನಿಗೆ ಯಾರು ಬಹಳವಾಗಿ ದ್ವೇಷಿಸ್ತಾರೆ? ಹೆಂಡತಿ. ಆದ್ರೆ ಹೆಂಡತಿಗೆ ಬಹಳ ದ್ವೇಷಿಸೋದು ಯಾರು? ಗಂಡನೇ. ಸಹೋದರರೇ ಕೇಳ್ತಾ ಇದ್ದೀರಾ? ನಿಮ್ಮ ವಿಷಯದಲ್ಲಿ ಹೇಳಬೇಕಾದ ಕೆಟ್ಟ ಸಂಗತಿಗಳೆಲ್ಲ ಹೇಳೋದು ಯಾರು ಗೊತ್ತಾ? ನಿಮ್ಮ ಹೆಂಡತಿಯೇ, ಬೇರೆ ಯಾರು ಹೇಳಲ್ಲ ನಿಮ್ಮ ಬಗ್ಗೆ. ನೀವು ಎಷ್ಟು ಕೆಟ್ಟವರಾಗಿದ್ದೀರಿ ಎಂದು ಲೋಕಕ್ಕೆ ಪ್ರಚಾರ ಮಾಡೋದು ನಿಮ್ಮ ಹೆಂಡತಿಯೇ. ಸಹೋದರಿ, ನೀವು ಎಷ್ಟು ಕೆಟ್ಟವಳೆಂದು ಹೇಳೋದು ನಿಮ್ಮ ಗಂಡನೇ, ಬೇರೆ ಯಾರೂ ಅಲ್ಲ. ಇದು ಸಹಜ. ಮನೆಯಲ್ಲಿಯೇ ಅತ್ಯಧಿಕವಾಗಿ ನೀವು ದ್ವೇಷಿಸಲ್ಪಡ್ತೀರಿ. ನಿಮ್ಮ ಸ್ವಂತ ಜನರಿಂದಲೇ ಅತ್ಯಧಿಕವಾಗಿ ನೀವು ದ್ವೇಷಿಸಲ್ಪಡ್ತೀರಿ. ಇದೇನು ಹೊಸದಲ್ಲ, ವಿಚಿತ್ರವಂತೂ ಅಲ್ಲವೇ ಅಲ್ಲ. ಯಾಕೋಬನನ್ನು ಕೊಂದಿದ್ದಕ್ಕೆ ಯಹೂದ್ಯರಿಗೆ ಇಷ್ಟ ಆಯ್ತಂತೆ. ಅದಕ್ಕೆ ಪೇತರನನ್ನು ಹಿಡಿಯುತ್ತಾನೆ, ಸೆರೆಮನೆಯೊಳಗೆ ಹಾಕಿಸಿದಾನಂತೆ. ಇವತ್ತಲ್ಲ ನಾಳೆ ಹೊರಗೆ ತರ್ತಾನಂತೆ. ಎದಕ್ಕಾಗಿ? ಕೊಂದು ಹಾಕುವುದಕ್ಕಾಗಿ. ಪೇತರನನ್ನು ಕೂಡ ಸಾಯಿಸೋಣ, ಕೊಂದು ಹಾಕೋಣ ಎಂದು ಪೇತರನನ್ನು ಸೆರೆಮನೆಯೊಳಗೆ ಹಾಕಿಸುತ್ತಾನೆ. ಪೇತರನಿಗೆ ಅರ್ಥವಾಯ್ತು, ನನ್ನ ಕತೆ ಮುಗಿದೋಯ್ತೆಂದು. ಇವತ್ತೆಲ್ಲ ನಾಳೆ ನನ್ನನ್ನು ಹೊರಗೆ ತಂದು ಕೊಂದು ಹಾಕ್ತಾರೆ. ಕೇಳಿ ಸಹೋದರ ಸಹೋದರಿಯರೇ, ಇವತ್ತೆಲ್ಲ ನಾಳೆ ನೀವು ಸಾಯ್ತೀರೆಂದು ನಿಮಗೆ ಗೊತ್ತಾದ್ರೆ ನೀವು ಏನ್ ಮಾಡ್ತೀರಿ? ಒಂದು ವೇಳೆ ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಇದೆ ಎಂದು ಗೊತ್ತಾದ್ರೆ, ಇಪ್ಪತ್ನಾಲ್ಕು ಗಂಟೆ ಟೈಮ್ ಇದೆ ಅಂತ ಗೊತ್ತಾದ್ರೆ ನೀವೇನ್ ಮಾಡ್ತೀರಿ? ಅಷ್ಟಕ್ಕೂ ನಿಮ್ಮ ಮಾನಸಿಕ ವ್ಯವಸ್ಥೆ ಹೇಗಿರುತ್ತೆ? ನಿದ್ದೆ ಮಾಡ್ತೀರೋ? ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಮಾಡ್ತೀರೋ? ಆದ್ರೆ ಪೇತ್ರನು ನಿದ್ರೆ ಮಾಡ್ತಾ ಇದ್ದ ಪ್ರಿಯರೇ, ಮಹಾನುಭಾವನು ನಿದ್ದೆ ಹೋದ ಅಂದ್ಕೊಳ್ಳೋಣ. ನಿಮ್ಮ ಕಾಲ್ ಕೈ ಕಟ್ಟಿ ರೈಲ್ವೆ ಹಳಿಯ ಮೇಲೆ ಇಟ್ಟು ಹೋಗಿದ್ದಾರೆ. ದೂರದಿಂದ ರೈಲು ಬರ್ತಿದೆ. ಆಗ ನೀವು ಏನ್ ಮಾಡ್ತೀರಿ ಹೇಳಿ? ನಿನ್ ಪಾದ ಬರುವೆ ನಿನ್ನಾನೆ ಹಾ ಸ್ತುತಿ ಪೇ ಎಂಬ ಹಾಡು ಹಾಡುತ್ತೀರೋ? ಹೀಗೆ ಹಾಡ್ತೀರೋ? ನಿಮ್ಮ ಹಾರ್ಟ್ ಬೀಟ್ ಹೇಗಿರುತ್ತೆ ಹೇಳಿ? ಆ ರೈಲ್ ಬರ್ತಿರುವ ಹಾಗೆ, ಸಮೀಪಿಸುತ್ತಿರುವ ಹಾಗೆ ಆ ಹಾರ್ಟ್ ಬೀಟ್ ಎಪ್ಪತ್ತೈದರಿಂದ ಎಂಬತ್ತಿರೋದು ಕೊನೆಗೆ ಎಂಬತ್ತೈದು ಆಗುತ್ತೆ, ತೊಂಬತ್ತಾಗುತ್ತೆ, ತೊಂಬತ್ತೈದು ಆಗುತ್ತೆ, ನೂರಾಗುತ್ತೆ. ರೈಲ್ ಇನ್ನೂ ಹತ್ತಿರ ಬಂದಾಗ ನೂರ ಇಪ್ಪತ್ತು, ಇನ್ನೂ ಹತ್ತಿರ ಬಂದಾಗ ನೂರ ನಲ್ವತ್ತು, ಇನ್ನೂ ಹತ್ತಿರ ಬಂದಾಗ ನೂರ ಎಂಬತ್ತು, ಇನ್ನೂ ರೈಲ್ ಹತ್ತಿರ ಬಂದಾಗ ಇನ್ನೂರಾಯ್ತು, ಇನ್ನೂ ರೈಲ್ ಹತ್ತಿರ ಬಂದಾಗ ಟಪ್ ಅಂತ ಹೊಡೆದೋಯ್ತು. ರೈಲ್ ಬಂದು ನಿಮ್ಮ ಮೇಲೆ ಹತ್ತುವ ಅವಶ್ಯಕತೆ ಇಲ್ಲ, ಮುಂಚೆ ನಿಂತು ಹೋಗುತ್ತೆ.
ನಾನು ಹೇಳಲಿಚ್ಛಿಸುವುದೇನೆಂದರೆ, ನನ್ನ ಪ್ರಾಣವು ದೇವರನ್ನು ನಂಬಿಕೊಂಡು ಮೌನವಾಗಿ ಇದೆ. ನಾಳೆ ಕೊಂದು ಹಾಕುತ್ತಾರೆ ಎಂದು ಪೇತ್ರನಿಗೆ ಗೊತ್ತಿದ್ರೂ ಸಹ ಪೇತ್ರನು ಅಂತೆ ಸೆರೆಮನೆಯೊಳಗೆ ಗೊರಕೆ ಕೂಡ ಹೊಡೆದು ನಿದ್ರೆ ಮಾಡುತ್ತಾ ಇದ್ದ. ಅಷ್ಟಕ್ಕೂ ಹೇಗೆ ಸಾಧ್ಯವಾಯಿತು? ದೇವದೂತನು ಬಂದು ಎಬ್ಬಿಸಿ, ತಟ್ಟಿ ಎಬ್ಬಿಸಿ, ನಡು ಕಟ್ಟಿಕೊಂಡು ಹೊರಗೆ ಬಾ ಅಂದಾಗ ಎದ್ದೇಳ್ತಾನಂತೆ, ನಡು ಕಟ್ಟಿಕೊಳ್ತಾನಂತೆ, ಚಪ್ಪಲಿ ಹಾಕಿಕೊಂಡು ಹೊರಗೆ ಬಂದನಂತೆ. ಹಾಗೆ ಹೊರಗೆ ಬಂದು ಏನಾಯ್ತು ನನಗೆ ಅಂತ ಕಣ್ತೆರೆದು ನೋಡಿದ್ರೆ, ಹಾ, ನಿದ್ದೆಯಲ್ಲಿ ಏನಾದ್ರೂ ನಡೆದು ಹೊರಗೆ ಬಂದಿದ್ದೇನಾ ಅಂದುಕೊಂಡಿದ್ದೇ. ಆದರೆ ಅವನು ಎಂತಹ ನಿದ್ದೆ ಮಾಡಿರಬಹುದು ಒಮ್ಮೆ ಯೋಚಿಸಿ. ಅದು ನಂಬಿಕೆ ಅಂದರೆ ಯಾವುದು ನಂಬಿಕೆ? ಯಾವುದು ನಂಬಿಕೆ ಅಂದ್ರೆ, ನನ್ನ ಸುತ್ತಲೂ ಯಾರು ಏನೇ ಅಂದುಕೊಳ್ಳಲಿ, ನನ್ನ ಸುತ್ತಲೂ ಎಂತಹ ಅಪಾಯ ಪ್ರಮಾದವು ಹೊಂಚಿ ಹಾಕಿಕೊಂಡಿರಲಿ, ನಾನು ನಂಬಿಕೊಂಡಿರುವ ನನ್ನ ದೇವರ ಮೇಲೆ ನಾನು ಆದುಕೊಂಡಿರುವುದರಿಂದ ನನ್ನ ಪ್ರಾಣವು ಹೇಗಿದೆ ಅಂತೆ? ಮೌನವಾಗಿದೆ. ಹೇಳಿ ಸಹೋದರರೇ, ಸಹೋದರಿಯರೇ, ನಿಜವಾಗ್ಲೂ ನೀವು ದೇವರನ್ನು ನಂಬುತ್ತಾ ಇದ್ದೀರಾ? ನಂಬುತ್ತಿದ್ದೇನೆ ಎನ್ನುವವರು ಮತ್ತೊಂದು ಸಾರಿ ಕೈ ತೋರಿಸುವಿರಾ? ನಿಜವಾಗ್ಲೂ ನೀವು ದೇವರಿಗೆ ನಂಬಿದ್ರೆ ನಿಮ್ಮ ಪ್ರಾಣ ಹೇಗಿರುತ್ತೆ ಹೇಳಿ? ಪ್ರಶಾಂತವಾಗಿ ಇರಬೇಕು. ನಿಮ್ಮ ಗಂಡ ಮನೆಗೆ ಬಂದ ನಂತರ ಆಹಾರ ಸಿದ್ಧ ಮಾಡಿ ಊಟ ಬಡಿಸು ಅಂದಾಗ, ಪ್ರಿಯ ಸಹೋದರಿಯರೇ, ಅನಾವಶ್ಯಕವಾಗಿ ಒದೆ ತಿನ್ಬೇಡಿ, ಮತ್ತೆ ನನ್ನ ಮೇಲೆ ದೂಷಿಸಬೇಡಿ. ಸತೀಶಣ್ಣ ಹೇಳಿದ್ದಾರೆ ಅಡಿಗೆಯನ್ನು ಮಾಡಬೇಡಿ, ಮೌನವಾಗಿರಿ ಅಂದಿದ್ದಾರೆಂದು. ಹೇಳಿ ಸಹೋದರ ಸಹೋದರಿಯರೇ, ನಿಜವಾಗ್ಲೂ ನಾವು ನಮ್ಮ ದೇವರನ್ನು ನಂಬುವುದಾದರೆ ಕಮ್ what May, ಯಾವುದೇನೇ ಆಗಲಿ, ಏನೇ ಎದುರಾಗಲಿ, ಅದು ಆ ದೇವರನ್ನು ದಾಟಿದ ಹೊರತು ನಿಮ್ಮ ಬಳಿಗೆ ಬರುವಂತಹ ಚಾನ್ಸ್ ಇಲ್ಲವೇ ಇಲ್ಲ. ಬನ್ನಿರಿ, ಒಟ್ಟಿಗೆ ಪ್ರಾರ್ಥಿಸೋಣ. ದೇವರೇ, ನಿಮ್ಮ ವಿಷಯದಲ್ಲಿ ಚದರಲಾರದಂತಹ ನಂಬಿಕೆ ನಮಗೆ ದಯಪಾಲಿಸಿರಿ. ದೃಢವಾದಂತಹ, ಸ್ಥಿರವಾದಂತಹ ನಂಬಿಕೆಯನ್ನು ದಯಪಾಲಿಸಿರಿ. ಪರಿಸ್ಥಿತಿಗಳು ತಲೆ ಕೆಳಗಾಗುತ್ತಿರುವಾಗ, ಶರೀರದಲ್ಲಿರುವ ಬಲವೆಲ್ಲ ಕುಂದಿ ಹೋಗುತ್ತಿರುವಾಗ, ಆರ್ಥಿಕವಾಗಿ ಚೆದರಿ ಹೋಗುತ್ತಿರುವಾಗ, ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿರುವಾಗ, ಆತ್ಮಿಕ ಜೀವಿತದಲ್ಲಿ ಒಣಗಿದ ಪರಿಸ್ಥಿತಿ ಹಾದು ಹೋಗುತ್ತಿರುವಾಗ, ಯೆಶಾಯ ಕಣ್ಣು ದೃಷ್ಟಿಗೆ ಯಾವ ಚಿಗುರು ಕಾಣಿಸದೇ ಇರುವಾಗ, ಫಲಗಳು ಕಾಣಿಸದೇ ಇರುವಾಗ ನಿರಾಶರಾಗದಂತೆ ಸಹಾಯ ಮಾಡಿರಿ. ನಿರೀಕ್ಷೆಯನ್ನು ನಮ್ಮೊಳಗೆ ಉಂಟು ಮಾಡಿರಿ. ನಾವು ನಂಬಿಕೆ ಕಳೆದುಕೊಳ್ಳಲಾರದಂತೆ ಸಹಾಯ ಮಾಡಿರಿ. ಮಳೆಗಾಲ ಬರ್ಲಿಕ್ಕಿದೆ, ಫಲ ನಾವು ಮತ್ತೆ ನೋಡ್ಲಿಕ್ಕಿದ್ದೇವೆ.
ಪುಷ್ಪ ಅರಳುವುದನ್ನು ನಾವು ನೋಡ್ಲಿಕ್ಕಿದ್ದೇವೆ. ಯಾವುದೆಲ್ಲ ನಮ್ಮ ಜೀವಿತದಲ್ಲಿ ಕಣ್ಮರೆಯಾಗಿವೆ ಎಂದು ನಾವು ಅಂದುಕೊಳ್ಳುತ್ತಿದ್ದೇವೋ ಅದನ್ನು ಮತ್ತೆ ಕಾಣುವ ಕಾಲವನ್ನು ನಮ್ಮ ಜೀವಿತದಲ್ಲಿ ಮತ್ತೊಮ್ಮೆ ದಯಪಾಲಿಸಲಿಕ್ಕಿದ್ದೀರಿ ದೇವರೇ. ಅದಕ್ಕಾಗಿ ನಿಮಗೆ ವಂದನೆಗಳು, ನಿಮಗೆ ಸ್ತೋತ್ರಗಳು ದೇವರೇ. ಯೇಸಯ್ಯ, ನಮ್ಮ ಜೀವಿತಗಳನ್ನು ಆತ್ಮನ ಫಲಗಳಿಂದ ತುಂಬಿಸಿರಿ. ನಮ್ಮ ಜೀವಿತ ಆತ್ಮಗಳ ಫಲದಿಂದ ತುಂಬಿದ್ದಾಗಿರಬೇಕು. ನಮ್ಮನ್ನು ಪ್ರೀತಿಯಿಂದ ತುಂಬಿಸಿರಿ, ನಿಮ್ಮ ಸಂತೋಷದಿಂದ ತುಂಬಿಸಿರಿ ದೇವರೇ, ನಿಮ್ಮ ಸಮಾಧಾನದಿಂದ ತುಂಬಿಸಿರಿ, ನಿಮ್ಮ ದೀರ್ಘ ಶಾಂತಿಯಿಂದ ತುಂಬಿಸಿರಿ, ನಿಮ್ಮ ದಯಾಳುತ್ವದಿಂದ ತುಂಬಿಸಿರಿ, ನಿಮ್ಮ ಒಳ್ಳೆಯತನದಿಂದ ತುಂಬಿಸಿರಿ, ನಿಮ್ಮ ನಂಬಿಕೆಯಿಂದ ನಮ್ಮನ್ನು ತುಂಬಿಸಿರಿ, ನಿಮ್ಮ ತಾಳ್ಮೆ ಸಹನೆಯಿಂದ ತುಂಬಿಸಿರಿ. ಯೇಸಯ್ಯ, ಸ್ವನಿಯಂತ್ರಣವನ್ನು ದಯಪಾಲಿಸಿರಿ. ನಮ್ಮ ಸುತ್ತಲೂ ಎಂಥದೇ ವಾತಾವರಣ ಇದ್ದಾಗಿಯೂ ಮನಸ್ಸಿನಲ್ಲಿ ಧೈರ್ಯವನ್ನು ದಯಪಾಲಿಸಿರಿ, ನೆಮ್ಮದಿಯನ್ನು ದಯಪಾಲಿಸಿರಿ. ಅದು ಕೇವಲ ನಿಮ್ಮ ಮೇಲೆ ಆಧಾರಗೊಳ್ಳುವಾಗಲೇ, ನಿಮ್ಮನ್ನು ಆದುಕೊಳ್ಳುವಾಗಲೇ ಅದು ಸಾಧ್ಯವಾಗುತ್ತದೆ ದೇವರೇ. ನಿತ್ಯವೂ ನಿಮ್ಮನ್ನು ಆದುಕೊಳ್ಳುವಂತಹ, ನಿಮ್ಮ ಮೇಲೆ ಆಧಾರ ಪಡುವಂತಹ ಅದ್ಭುತವಾದ ಆತ್ಮೀಕತೆ ನಮ್ಮೆಲ್ಲರಿಗೂ ದಯಪಾಲಿಸಿರಿ ದೇವರೇ. ಈಗಲೇ ದಯಪಾಲಿಸಿರಿ. ಸಮಸ್ಯೆ ಏನೇ ಆಗಿರಬಹುದು, ಅದು ಎಷ್ಟೇ ತೀವ್ರವಾಗಿರಬಹುದು, ನಿಮ್ಮ ಕಡೆಗೆ ಕಣ್ಣುಗಳನ್ನೆತ್ತಿ, ನಿಮ್ಮ ಕಡೆಗೆ ಕೈಗಳನ್ನೆತ್ತಿ, ನಿಮ್ಮನ್ನೇ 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 ನಂಬಿದ್ದೇವೆ ದೇವರೇ, ನಮ್ಮನ್ನು ಬಿಟ್ಟು ಬಿಡಬೇಡಿರಿ ದೇವರೇ ಎಂದು ಮನಪೂರ್ವಕವಾಗಿ ಹೇಳುವಂತಹ ನಂಬಿಕೆಯನ್ನು ನಮಗೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.